ಈ ಒಂದು ವಿಚಾರವಾಗಿ ತಾವೇನು ಹೇಳ್ತೀರಾ?
ಇದು ಏನಾಗಿದೆ ಅಂತಂದರೆ, ಅವನು ಯಾರೋ ಹುಲಿಗೆ ವಿಷ ಹಾಕಿ ಅವನ ಸಣ್ಣತನ, ಅವನಿಗೆ ಪ್ರಪಂಚದ ಜ್ಞಾನ ಇಲ್ಲ, ಏನಿಲ್ಲ. ನಾನು ಕಾನೂನು ಪಂಡಿತನೂ ಅಲ್ಲ ಅಥವಾ ನ್ಯಾಯಾಧೀಶನೂ ಅಲ್ಲ. ನನ್ನ ವೈಯಕ್ತಿಕವಾಗಿ ಸಾಮಾನ್ಯ ಜನರ ಥರ ಮಾತಾಡೋದಾದರೆ, ಆ ವಿಷ ಹಾಕಿದವನ್ನ ಜೀವಾವಧಿವರೆಗೂ ಬಿಡಬಾರ್ದು. ಯಾಕೆಂದರೆ ಭಾಳ ವನ್ಯ ಮೃಗಗಳು ಅಂದರೆ ಭಾಳ ಪ್ರೇಮ ಇರಬೇಕು, ನಮಗೆ ಪ್ರೀತಿ ಇರಬೇಕು. ವಿಷ ಹಾಕೋ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಗೌರವ ಅಲ್ಲ. ಸರ್ಕಾರ, ಅರಣ್ಯ ಇಲಾಖೆ ಪ್ರಾಮಾಣಿಕವಾಗಿ ಭದ್ರವಾಗಿ ನಡ್ಕೊಳ್ಬೇಕು. ನಿಮ್ಗೆ ಹೇಳೋದಾದರೆ, ಕಾಡನ್ನು ಕಾಯುವ ಜನ ಕಡಿಮೆ, ಸಂಬಳ ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇದ್ದಾರೆ, 108 ಆಗಿದೆ. ಆದ್ದರಿಂದ ರಕ್ಷಣೆ ಮಾಡಬೇಕಾದ್ದು, ಕಾಡುಗಳನ್ನು ರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ.